ಅಕ್ಕ ತಂಗಿಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬಹುಶಃ ನೀವೆಲ್ಲ ಇವತ್ತು ಇಲ್ಲಿ ಸೇರಿರೋ ರೀತಿನ ನೋಡಿದ್ರೆ ನಮ್ಮ ಭಾವಿ ಕೃಷಿ ಮಂತ್ರಿಗಳು ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಖುಷಿ ಖುಷಿಯಾಗಿ, ಅತ್ಯಂತ ಕಳಕಳಿಯಿಂದ ತಮ್ಮ ಆರೋಗ್ಯನ ಗಮನದಲ್ಲಿಟ್ಕೊಂಡು ನೆಮ್ಮದಿಯಾಗಿರ್ಬೋದು ಅನ್ನುವಂತಹ ವಾತಾವರಣ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದು ಸತ್ಯ ಕೂಡ ಆಗ್ತದೆ ಅನ್ನುವಂತಹದ್ದು ನನ್ನ ಭಾವನೆ. ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಶ್ರೀರಂಗಪಟ್ಟಣದಲ್ಲೂ ಹೇಳಿದ್ದೀನಿ, ಭವಿಷ್ಯದಲ್ಲಿ ಈ ಜಿಲ್ಲೆಯಿಂದ ಈ ಚುನಾವಣೆ ಮುಗಿದ ಮೇಲೆ ಈ ಜಿಲ್ಲೆಯಿಂದ ಕುಮಾರಣ್ಣ ಕೃಷಿ ಸಚಿವ ಮತ್ತೆ ರಸಗೊಬ್ಬರದ ಸಚಿವ ಆಗಲೇಬೇಕಾಗಿದೆ. ಅದು ಈ ಜಿಲ್ಲೆಗೆ ಬೇಕೇ ಬೇಕಾಗಿದೆ. ಯಾಕೆ ಬೇಕು? ಕುಮಾರಸ್ವಾಮಿ ಅವರು ಈ ಜಿಲ್ಲೆನ ಯಾಕೆ ರೆಪ್ರೆಸೆಂಟ್ ಮಾಡಬೇಕು? ಯಾಕೆ ರೆಪ್ರೆಸೆಂಟ್ ಮಾಡಬೇಕು ಅಂದ್ರೆ, ಈಗಾಗಲೇ ನೀವು ಅನುಭವಿಸ್ತಾ ಇದ್ದೀರಿ, KRS ಅಲ್ಲಿ 92 TMC ಅಷ್ಟು ನೀರಿದ್ರೂ ಕೂಡ ಮದ್ದೂರಿನ ಕೊನೆ ಭಾಗಕ್ಕೆ ನೀರು ಕೊಡಕ್ ಸಾಧ್ಯ ಆಗಿಲ್ಲ ಅಂದ್ರೆ, ಈ ಖದೀಮರು ನಿಮ್ಮನ್ನೇನಾದ್ರು ರೈತರು ಅಂತ ಒಪ್ಕೊಂಡಿದಾರ ಅಥವಾ ರೈತರಿಗೆ ಅನಾನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಇವರು ಪ್ರಜ್ಞೆ ಇದೆಯಾ? ಇವ್ರಿಗೆ ಚುನಾವಣೆ ಮಾಡೋದು, ದುಡ್ಡು ಮಾಡೋದು ಇದೇ ಒಂದು ಹಬ್ಬ ಆಗೋಯ್ತೆ ಹೊರತು ಈ ರೈತನಿಗೆ ಏನ್ ನ್ಯಾಯ ಕೊಡ್ತಿದ್ದೀರಿ ಅನ್ನೋದ್ರ ಬಗ್ಗೆ ಯಾವನೂ ಮಾತಾಡ್ತಾ ಇಲ್ಲ. KRS ಅಲ್ಲಿ 62 ಅಡಿ ನೀರಿದ್ದಾಗ್ಲೂ ಕೂಡ ನೀರು ಕೊಟ್ಟಿದ್ದಂತ ಕುಮಾರಸ್ವಾಮಿ ಅವರಲ್ಲಿ 92 ಅಡಿ ನೀರಿದ್ರು ಕೂಡ ನಾಲೆ ಆಧುನೀಕರಣದ ಹೆಸರಿನಲ್ಲಿ ಸಂಪೂರ್ಣವಾಗಿ ನೀರು ನಿಲ್ಲಿಸಿ ಅವೈಜ್ಞಾನಿಕವಾಗಿ ಅಂದ್ರೆ ಕನಿಷ್ಠ ಒಂದ್ ವಾರ ಕೆಲಸ ಮಾಡೋದು, ಒಂದ್ ವಾರ ನೀರು ಬಿಡೋದು, ಹಿಂಗೇನೋ ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಆಧುನೀಕರಣನೂ ಬೇಕು, ಆದ್ರೆ ಅದು ಬೇಕು ಅಂದ್ರೆ ರೈತರು ಹೊಟ್ಟೆ ಮೇಲೆ ಓಡೋದು ಮಾಡ್ಬೇಕಾಗಿಲ್ಲ. 1 ಎಕರೆ ಕಬ್ಬು ಅಂತಂದ್ರೆ ಕನಿಷ್ಠ 60 ಟನ್ ಕಬ್ಬು ಬೆಳೀತಿದ್ರಿ. 60 ಟನ್ ಕಬ್ಬು ಬೆಳೀತಿದ್ದಿ ಅಂತಂದ್ರೆ ಹತ್ತತ್ರ ನಿಮ್ದು 1.25 1.5 ಲಕ್ಷ ರೂಪಾಯಿ ದುಡ್ಡು ಸಂಪಾದನೆ ಆಯ್ತಿತ್ತು. ಈ 1.5 ಲಕ್ಷ ದುಡ್ಡು ಸಂಪಾದನೆ ಮಾಡೋದನ್ನ ಕಿತ್ಕೊಂಡು 2,000 ರೂಪಾಯಿ ಕೊಡ್ತಿದ್ದೀನಿ ಅಂತ ಬೊಗಳ್ತಿರೋ ಈ ಜನಕ್ಕೆ ಏನಂತ ಹೇಳ್ಬೇಕು? ಇದ್ರ ಬಗ್ಗೆಗೂ ಕೂಡ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಪ್ರತಿ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಾರಿ 2-2 ಸಾವಿರ ರೂಪಾಯಿ ದುಡ್ಡು ಕೊಡೋದ್ರ ಬದಲು ಅವರೆಲ್ಲೂ ಕೂಡ ಅದ್ರ ಬಗ್ಗೆ ಮಾತಾಡಕ್ ಹೋಯ್ತಾ ಇಲ್ಲ. ಎಲ್ಲಾ ರೈತರುಗಳಿಗೂ 6,000 ರೂಪಾಯಿ ನೀರು ಕೊಡ್ತಿದ್ದಾರೆ, 6,000 ರೂಪಾಯಿ ದುಡ್ಡು ವಾರ್ಷಿಕವಾಗಿ ಬರ್ತಿತ್ತಾ? ಯಡಿಯೂರಪ್ಪನವ್ರು CM ಆಗಿದ್ದಾಗ ಅಡಿಷನಲ್ ಆಗಿ ಇನ್ನಾಲ್ಕು ಸಾವಿರ ಸೇರಿಸ್ಬಿಟ್ಟು ಕೊಡ್ತಿದ್ರು. ಆ 4,000 ರೂಪಾಯಿನ ನಿಲ್ಲಿಸ್ಬಿಟ್ಟು ನಾನು 2,000 ಕೊಡ್ತಿದ್ದೀನಿ, ನಾನು 2,000 ಕೊಡ್ತಿದ್ದೀನಿ ಅಂತ ಮಾತಾಡ್ತಿದ್ದೀನಿ. ಟ್ರಾನ್ಸ್ಫಾರ್ಮರ್ ಹಾಕೋದಕ್ಕೆ ಮುಂಚೆ 10-15 ಸಾವಿರದಲ್ಲಿ ಟ್ರಾನ್ಸ್ಫಾರ್ಮರ್ ಹಾಕ್ತಿದ್ರು. ಈಗ 2.5 ಲಕ್ಷದಿಂದ 6 ಲಕ್ಷದವರೆಗೂ ಕೂಡ ನಿಮ್ಗೆ ಹೊಸದಾಗಿ ಟ್ರಾನ್ಸ್ಫಾರ್ಮರ್ ಹಾಕೊಳ್ಳೋಕೆ ದುಡ್ಡು ಕಟ್ಟಬೇಕು. ಈ ದರಿದ್ರ ಸರ್ಕಾರ ಬಂದ ನಂತರ ಈ ಕೆಲಸ ಮಾಡ್ತಿದ್ದಾರೆ ಈ Siddaramaiah ಸರ್ಕಾರ. ಅದ್ರ ಕಡೆಗೂ ಕೂಡ ನೀವು ಗಮನ ಇಟ್ಕೊಂಡು ಯೋಚನೆ ಮಾಡಬೇಕು. ಈ 2,000 ರೂಪಾಯಿ ಯಾವ ಮೂಲೆಯಿಂದ ಯಾರಪ್ಪಂದು ಅನ್ನೋದನ್ನು ಯೋಚನೆ ಮಾಡಬೇಕು.
ಅಣ್ಣ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಣ್ಣ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಇರು. ಇದ್ರ ಜೊತೆಗೆ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿದೆ, ನೀವು ನೋಡಿರ್ಬೇಕು. Siddaramaiah ಆರಾಮಾಗಿ ಕೂತ್ಕೊಂಡು ಒಂದು ಮಾತು ಹೇಳ್ತಾರೆ, ಏನ್ ಮಹಾರಾಜ ಏನ್ ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ನಾ? ವಿಡಿಯೋ ಎಷ್ಟು ಜನ ನೋಡಿದಿರಿ ಇಲ್ಲಿ? ಮಹಾರಾಜ ಏನ್ ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ನಾ? 2000 ರೂಪಾಯಿ ಮತ್ತೆ ಅಕ್ಕಿ ಇವರಪ್ಪನ ಮನೆಯಿಂದ ಏನಾದ್ರು ತಂದು ಕೊಡ್ತಿದ್ದಾನ? ಇದನ್ನು ಯೋಚನೆ ಮಾಡ್ಬೇಕಲ್ಲ, ಯಾರಪ್ಪನ ಮನೆಯಿಂದ ತಂದು ಕೊಡ್ತಿರೋದು ಇದನ್ನ? ಅಕ್ಕಿ ವಿಚಾರದಲ್ಲಿ ನೀವೊಂದು ತಿಳ್ಕೊಳ್ಳಿ, ಇವರೆಷ್ಟು ಮಟ್ಟಿಗೆ ನಾನು ಎಲ್ಲ ಫ್ರೀ ಕೊಡ್ತಿದ್ದೀನಿ, ಎಲ್ಲ ಫ್ರೀ ಕೊಡ್ತಿದ್ದೀನಿ, ಅಕ್ಕಿ ಫ್ರೀ, ಅಕ್ಕಿ ಫ್ರೀ ಅಂತ ಅಂದು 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 ನಾವೇನೋ ಈ ಮಹಾನುಭಾವ ಅಕ್ಕಿ ಕೊಡೋದ್ಕಿಂತ ಮುಂಚೆ ಅನ್ನನೇ ಉಂಡಿರ್ಲಿಲ್ವೇನೋ ಅನ್ನೋಂಗ್ ಮಾಡಿಸ್ಬಿಟ್ಟವ್ರೆ. ನಾವೇ ಮುಂಚೆ ಅನ್ನನೇ ತಿಂದಿರಲ್ಲ, ಇವ್ನು ಕೊಟ್ಟ ಮೇಲೆ ತಿಂತಿರೋದು ಅನ್ನೋ ಮಟ್ಟಕ್ಕೆ ತೋರಿಸ್ತಿದ್ದಾರೆ. ಇಂತಹ ದಾಸ್ಯ ಇರುವಂತಹ ಮನುಷ್ಯರನ್ನ ನೀನ್ ಎಷ್ಟೇ ಒಳ್ಳೇದ್ ಮಾಡು, ಕೆಟ್ಟದ್ ಮಾಡು, ನಿನಗೊಂದಷ್ಟು ಮನುಷ್ಯತ್ವ ಇರಬೇಕು, ಎದುರುಗಡೆ ಇರೋ ವ್ಯಕ್ತಿಗಳ ಬಗ್ಗೆ ಗೌರವ ಇರಬೇಕು. ಕನಿಷ್ಠ ಗೌರವ ಕೊಟ್ಕೊಂಡು ನೀನೇನಾದ್ರೂ ಕೆಲಸ ಮಾಡಿದ್ರೆ ಅಲ್ಲಿ ನಿನಗೆ ಒಳ್ಳೇದಾಗುತ್ತೆ ಹೊರತು ಇಲ್ಲ ಅಂದ್ರೆ ಸಾಧ್ಯ ಆಗಲ್ಲ ಅಂತ ಅನ್ನುವಂಥದ್ದನ್ನ ನಿಮ್ಮ ದರ್ಪಕ್ಕೆ ಬುದ್ಧಿ ಕಲಿಸುವಂಥದ್ದು ಬರುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. Siddaramaiah ನವ್ರ ಬಗ್ಗೆ ನೀವು ಇನ್ನೊಂದು ವಿಷಯ ತಿಳ್ಕೊಳ್ಳಿ. ಸಮ ಸಮಾಜದ ಕಲ್ಪನೆ, ಸಂವಿಧಾನದಲ್ಲಿರುವಂತಹ ಅವಕಾಶಗಳು ಎಲ್ಲವುದನ್ನು ಕಿತ್ಕೊಬಿಡ್ತಾರೆ ಇವರು ಅಂತ ಬೊಗಳುವಂತವ್ರು ಇವರು. ಸಮ ಸಮಾಜದ ಕಲ್ಪನೆಯಲ್ಲಿದ್ರೆ ಈ ಚಾಮರಾಜನಗರದಲ್ಲಿ ಬಾಲರಾಜು ತರದವರು ಟಿಕೆಟ್ ಕೊಟ್ಟಿರೋರು. ನೀ ಟಿಕೆಟ್ ಕೊಟ್ಟಿರೋದು ನೋಡಿದ್ರೆ ಯಾರಿಗೆ? ಮಾದೇವಪ್ಪನ ಮಗನ್ ಟಿಕೆಟ್ ಕೊಟ್ಟಿದೀಯ ಅಂದ್ರೆ ನೀನ್ ಸಮ ಸಮಾಜ ಎಲ್ಲಿದದು? ಬಡವ್ರ ಮಕ್ಕಳಿಗೆ ಎಲ್ಲಿ ಕೊಡಕ್ ಹೋಗಿದೀಯ ನೀನ್ ಈ ಸಮ ಸಮಾಜವ? ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು ಎಲ್ರಿಗೂ ನ್ಯಾಯ ಕೊಡ್ತೀನಿ ಅಂತ ಮಾತಾಡ್ಬಿಟ್ಟು ಎಲ್ಲ ವರ್ಗದ ಜನನಾಯಕರುಗಳನ್ನ ಸಂಪೂರ್ಣವಾಗಿ ಮುಗಿಸಿದಂತ Siddaramaiah ಇದೇ Congress ಗೆ ಜಾಯಿನ್ ಆಗಿ ತನಗೆ ಅಧಿಕಾರ ಕೊಡ್ಲಿಲ್ಲ ಅಥವಾ ಕೊಡೋದನ್ನ ನಿಧಾನ ಮಾಡಿದ್ರು ಅನ್ನೋ ಕಾರಣಕ್ಕೆ ದಲಿತ ವರ್ಗದ ಮೇರು ನಾಯಕತ್ವ ಇದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ವಿರೋಧ ಪಕ್ಷದ ನಾಯಕನ ಸ್ಥಾನ ಕಿತ್ಕತಿಯೇ. ಪರಮೇಶ್ವರ್ ಎಲ್ಲಿ ನನ್ನ ಕಾಂಪಿಟೇಟರ್ ಆಗ್ಬಿಡ್ತಾರೋ ಅಂತ ಅನ್ನೋ ಕಾರಣಕ್ಕೆ ಕೊರಟಗೆರೆಯಲ್ಲಿ ಪರಮೇಶ್ವರನ್ ಸೋಲಿಸ್ತಾರೆ. ವಿನೋದ್ ಯಾರು ನಮ್ಮ ಶ್ರೀನಿವಾಸ್ ಪ್ರಸಾದ್ ತರದ ಅದ್ಭುತವಾದ ದಲಿತರ ನಾಯಕರು ಅವರು. ಶ್ರೀನಿವಾಸ್ ಪ್ರಸಾದ್ಗಿಂತ ಬೇಕಿತ್ತ? ಶ್ರೀನಿವಾಸ್ ಪ್ರಸಾದ್ ಅಂತವ್ರನ್ನ ಆಂಜನೇಯನ್ನ ಮಾದೇವಪ್ಪನ ಉಳಿಸ್ಕತಿಯೇ, ಶ್ರೀನಿವಾಸ್ ಪ್ರಸಾದನ್ ವಜಾ ಮಾಡ್ತೀಯೆ ಅಂದ್ರೆ ನಿನ್ನ ಯೋಗ್ಯತೆ ಏನು ಅನ್ನೋದು ಇಲ್ಲೇ ಗೊತ್ತಾಗೋಗ್ಬಿಡುತ್ತೆ. ಪುಟ್ಟರಂಗ ಶೆಟ್ಟಿ ದುಡ್ಡು ಹೊಡೆದಿದ್ದನ್ನ ಗೊತ್ತಿದ್ದು ಗೊತ್ತಿದ್ದು ಇಟ್ಕೋತೀಯೆ, ಆಂಜನೇಯನ ಹೆಂಡತಿ ದುಡ್ಡಿಸ್ಕೊಂಡು ಹೋಯ್ತಿರೋ ವಿಡಿಯೋ ಸಿಕ್ಕಿದ್ರು ಸುಮ್ಮನಾಗೋಯ್ತೀಯೆ. ಆದ್ರೆ ಶ್ರೀನಿವಾಸ್ ಪ್ರಸಾದ್ ಬೇಕಾಗಿಲ್ಲ ನಿನಗೆ. ಇಲ್ಲಿಂದ Mandya ವಸತಿ ಸಚಿವರಾಗಿದ್ದಂತ ಅಂಬರೀಷ್ ಬೇಕಾಗ್ಲಿಲ್ಲ ನಿನಗೆ, ಅಂಬರೀಷ್ ಅವ್ರನ್ನು ವಜಾ ಮಾಡ್ತೀಯಾ ಅಂದ್ರೆ ನಿನ್ನ ದುರಹಂಕಾರ ಯಾವ ಮಟ್ಟದ್ದು ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೇಕಾಗಿದೆ.